ಯಾವುದೇ ಒಂದು ವಸ್ತು ವಿಷಯ ಹೊರಗಡೆ ಇಷ್ಟು ಈ ರೇಂಜ್ ಅಲ್ಲಿ ಸ್ಪ್ರೆಡ್ ಆಗಬೇಕು ಅಂದ್ರೆ ಅದ್ರಲ್ಲಿ ಒಂದು ತಾಕತ್ತಿರ್ಬೇಕು. TEM ಅನ್ನೋದು not only medicine ಅಲ್ಲ ಸರ್, ಅದು ಅದೊಂದು ಸ್ಪಿರಿಚುವಲ್ ಎನರ್ಜಿ, ಅದೊಂದು ಇಂಟೆಲೆಕ್ಚುಯಲ್ ಆಗಿ ನಮ್ಮನ್ನ ಬೆಳೆಸುವಂತ ಎನರ್ಜಿ.
ಈ ಕೋರ್ಸ್ ಸೇರಿದ ಮೇಲೆ ನಿಮ್ಮ ಆಹಾರ ಪದ್ಧತಿ ಏನು ಚೇಂಜ್ ಆಗಿದೆ?
ಮುಂಚೆ ಏನ್ ಬೇಕೋ ಅದನ್ನೇ ತಿಂತಾ ಇದ್ವಿ, ಯಾವ್ದು ಏನ್ ಸಿಗುತ್ತೋ ಅದು ಸರ್.
ಎಲ್ಲ ಏನು ಸಿಗುತ್ತೆ ಅದು. ಹಾಂ
ಯಾರಾದ್ರೂ ಅಡ್ವರ್ಟೈಸ್ಮೆಂಟ್ ನೋಡಿದ್ರೆ ಅದನ್ನೇ ತರಿಸಿ ತಿಂತಿದ್ವಿ.
ಹ್ಮ್
ಮೀನ್ಸ್ ನಮಗೆ ರುಚಿ ರುಚಿ ಸಿಗ್ಬೇಕಾಗಿತ್ತು, ಕಣ್ಣಿಗೆ ಯಾವ್ದು ತರ ತರ ಕಾಣುತ್ತೋ ಅಂತ ತಿನ್ಬೇಕಾಗಿತ್ತು.
ಹಾಂ
ಆದ್ರೆ ನಮ್ಮ ಆರ್ಗನ್ಸ್ಗೆ ಯಾವ್ದು ಬೇಕು ಅಂತ ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ ಸರ್.
ಅರ್ಥ ಆಗ್ತಿದ್ದಿಲ್ಲ.
<laughs> ಸೊ ಅದು TEM ಸೇರಿದ್ಮೇಲೆ ನಮ್ಗೆ ಅರ್ಥ ಆಯ್ತು.
ಹ್ಮ್ ಅರ್ಥ ಆಯ್ತು.
ಒಂದು ನಾವು ಈ TEM ನೀವು ಹೇಳ್ಕೊಡುವಾಗ ನಮ್ಗೆ ಹೆಂಗ್ ಅನಿಸ್ತಿತ್ತು ಅಂದ್ರೆ ಇದು ನಮ್ಮ ನೆಲಮೂಲದ ಸಂಸ್ಕೃತಿ ಅಂತ ಅನ್ಸುತ್ತೆ ಸರ್.
ಹಾಂ
ಯಾಕಂದ್ರೆ ಮೆರಿಡಿಯನ್ಸ್ ಅಂತ ಇವತ್ತೇನ್ ಬೇರೆ ದೇಶಗಳೆಲ್ಲ ಇದ್ ಮಾಡಿದ್ದಾರೆ, ಮುಂಚೆ ಧ್ಯಾನದಲ್ಲಿ ಕಾಣ್ತಾ ಇದ್ರು ಮೆರಿಡಿಯನ್ಸ್ ಗಳನ್ನ.
ಹ್ಮ್
ಸೊ ನೀವೊಂದು ಫ್ರೇಮ್ಡ್ ಆಗಿ ಅದನ್ನ ಜನಕ್ಕೆ ಕೊಡಕ್ಕೆ ಶುರು ಮಾಡಿದ್ಮೇಲೆ ಜನಕ್ಕೆ ಅರ್ಥ ಆಯ್ತು ಸರ್ ಈಸಿಯಾಗಿ.
ಹೌದು.
ಸರ್ ಇಲ್ಲ ನಾವು ತುಮಕೂರಲ್ಲಿ ಒಂದು ಚಿಕ್ಕ ಜಿಲ್ಲೆ ಆದ್ರೂ ನಮ್ಗೆ ಶಿವಮೊಗ್ಗದಿಂದ ಬರ್ತಾರೆ, ಹೊಸಪೇಟೆಯಿಂದ ಬರ್ತಾರೆ, ಬಳ್ಳಾರಿಯಿಂದನೂ ಬರ್ತಾರೆ ಸರ್, ನಿಮ್ ಡಿಸ್ಟಿಕ್ ಇಂದನೂ ಬರ್ತಾರೆ.
ಅದೇ. ಹ್ಮ್ ಹ್ಮ್ ನೋಡಿ ನೋಡಿ that is the power of healer.
ಒಂದು ಅಕಾಡೆಮಿಯಿಂದ ನೀವು ಪ್ರಮೋಟ್ ಮಾಡಿರೋದ್ರಿಂದ ದಿನಕ್ಕೊಂದು ಮೂವತ್ ನಲ್ವತ್ತು ಕಾಲ್ಸ್ ಬರ್ತಾವ ಒಂದೊಂದ್ಸರಿ.
Okay,
ಅದ್ ಬಿಟ್ಟು mouth to mouth sir, ಒಬ್ರಿಂದ ಇನ್ನೊಬ್ರಿಗೆ ಹಬ್ಬೋದ್ರಿಂದ ರೆಫರ್ ಮಾಡ್ತಾರೆ ಸರ್.
mouth to mouth. ಇನ್ನು ರಿಸಲ್ಟ್ ಐತಂದ್ರೆ ಅವರೇ ರೆಫರ್ ಮಾಡ್ತಾರೆ. Basava Academy ನಿಮ್ಮನ್ನು ಟ್ರೈನ್ ಮಾತ್ರ ಮಾಡಲ್ಲ, ನಿಮ್ಮನ್ನು ಬೆಳೆಸುತ್ತೆ. ಇವ್ರ ಥರ ನೀವು ನಿಮ್ಮ ಜೀವನದಲ್ಲಿ ಏನಾದ್ರು ಹೊಸದನ್ನು ಕಲ್ತ್ಬಿಟ್ಟು ಜನಕ್ಕೆ ಆರೋಗ್ಯ ಹಂಚಬೇಕು, ನೀವು ಆರೋಗ್ಯವಾಗಿ ಮತ್ತು ಕಾನ್ಫಿಡೆಂಟಾಗಿ ಇರಬೇಕು ಮತ್ತು ನಿಮ್ಮ ಜೀವನಕ್ಕೆ ಒಂದು ಸೋರ್ಸ್ ಆಫ್ ಇನ್ಕಮ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ, ನಿಮ್ಮ ಜೀವನನ ನೀವೇ ರೂಪಿಸ್ಕೋಬೇಕು ಅಂದ್ಕೊಂಡಿದ್ರೆ ಡೆಫಿನೆಟಾಗಿ ನಿಮಗೋಸ್ಕರ ಈ ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ಅದ್ಭುತವಾದ ರಿಸಲ್ಟ್ಸ್ ಇದೆ, ಅದ್ಭುತವಾದ ಡಯಾಗ್ನೋಸಿಸ್ ಇದೆ ಆ್ಯಂಡ್ ವಂಡರ್ಫುಲ್ ಕೋರ್ಸ್. ನಿಮ್ಮ ಕೋರ್ಸಿನ ಪ್ರತಿ ಅಕ್ಷರನೂ ಇಂಪಾರ್ಟೆಂಟ್ ಇರುತ್ತೆ ಇಲ್ಲಿ.